ಸರ್, ಈಗ ಕುದುರೆ ವ್ಯಾಪಾರ ನಡೆದಿದೆ ಶಾಸಕರದು, ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಈಗ ಅದು ಮತ್ತು ನೂರು ಕೋಟಿ, ಎಪ್ಪತ್ತು ಕೋಟಿ, ಐವತ್ತು ಕೋಟಿ ಏನೇನೋ ಕೇಳ್ಬರ್ತಾ ಇದೆ.
ಇದು ಮಾತ್ರ ಸುಳ್ಳು. ಈ ಈ ಹೇಳ್ತಾರೆ ಹೇಳ್ತಾರೆ
ನಿಮ್ಮನ್ನ ಯಾರಾದ್ರೂ ಸಂಪರ್ಕ ಮಾಡಿದಾರಾ? ಈ ರೀತಿ ಯಾವ್ದಾದ್ರು ನಡೆದಿದೆ, ನಿಮ್ಗೆ ಏನಾದ್ರು ಕಿವಿಗೆ ಬಿದ್ದಿದೆ ಏನಾದ್ರು ಸರ್?
ಹಾಗೇನೂ ಇಲ್ಲ. ಒಟ್ಟು ಯಾರು ಐವತ್ತು ಕೋಟಿನೂ ಇಲ್ಲ, ಎಪ್ಪತ್ತೈದು ಕೋಟಿನೂ ಇಲ್ಲ, ನೂರು ಕೋಟಿನೂ ಇಲ್ಲ. ಇವರು ಇನ್ನು ಸುಮ್ಮನೆ ಇವೆಲ್ಲ ಸೃಷ್ಟಿ.
ಅಲ್ಲ ಸರ್, ಗೋವಿಂದ ಕಾರಜೋಳ ಅವರೇ ಹೇಳಿದಾರೆ ಸರ್, ಐವತ್ತು ಕೋಟಿ ಇತ್ತು, ಎಪ್ಪತ್ತು ಕೋಟಿ ಹೋಗಿದೆ, ನೂರು ಕೋಟಿ
ಈಗ ನೂರು ಕೋಟಿ ಆಗ್ಬೋದು.
ಅದು ಅವ್ರ ಪಾರ್ಟ್ಯಾಗಿರ್ಬೋದು, ಏನೇನೇ ನಮ್ಮ ಪಾರ್ಟ್ಯಾಗ ಮಾತ್ರ ಇಲ್ಲ.
ತಲುಪಿದ್ರು ತಲುಪಬಹುದು. ಅಲ್ಲ ಈಗ ಇರೋದ ಅಲ್ಲ ಸರ್, ಈ ಕುದುರೆ ವ್ಯಾಪಾರ ನಡೆದ ಕಾಂಗ್ರೆಸ್ನಲ್ಲಿ ಸರ್, ಈಗ ನಡೆದಿರೋದು ಇಲ್ಲಲ್ಲ, ಅದಕ್ಕೆ ಈಗ ಅವ್ರ
ಅಲ್ರಿ ಸರ, ಈಗ ನಾವು ಈಗ ನಾನೊಬ್ಬ ಶಾಸಕ ಇದ್ದೀನಿ ಇಲ್ಲಿ. ಈ ಕೇಳಿದ್ರಪ್ಪ ಅಂದ್ರೆ ಈಗ ನಮ್ಮ ನಮಗೇನಾರ ಕೇಳಿದ್ರಂದ್ರೆ, ನಮ್ಮ ಜಿಲ್ಲಾ ಶಾಸಕರುಗಳಿಗೆ ಕರೆದು ಕೇಳಿದ್ರಂದ್ರೆ ನಾವೆಲ್ಲರೂ ಕೂಡಿ ಜೊತೆ ಕೂಡಿ ಇಂಥ ಒಪಿನಿಯನ್ ಹೇಳ್ತೀವಿ, ಎಲ್ಲರೂ ಕೂಡ್ಕೊಂಡು ಹೇಳ್ತೀವಿ.
ಕರೆಕ್ಟ್.
ಒಬ್ಬರೇ ಒಬ್ಬರೇ ಹೇಳಂದ್ರೂ ಹ್ಯಾಂಗೆ ಆಗತ್ತೆ ಅದು? ಒಬ್ಬ ಒಬ್ಬರಿಂದ ಏನೂ ಆಗಂಗಿಲ್ಲ, ಎಲ್ಲರೂ ಜೊತೆ ಕೂಡ್ಕೊಂಡು ಹೇಳ್ತೀವಿ. ಎಂ ಬಿ ಪಾಟೀಲ್ ನಮ್ಮ ಉಸ್ತುವಾರಿ ಸಚಿವರು ಅದಾರ, ಅವರು ಸನ್ಮಾನ್ಯ ನಮ್ಮ ಶಿವಾನಂದ ಪಾಟೀಲರು, ಯಶವಂತರಾಯ ಗೌಡರು ಎಲ್ಲರೂ ಜೊತೆ ಕೂಡ್ಕೊಂಡು ಒಂದು ತೀರ್ಮಾನ ಮಾಡ್ತೀವಿ. ನಮ್ಮ ನಮ್ಮ ಜಿಲ್ಲೆಗೆ ಒಟ್ಟಿನಲ್ಲಿ ನನ್ನ ನನ್ನ ದೃಷ್ಟಿಕೋನದಾಗ ನಾವು ಮಂತ್ರಿ ಆಗೋದಕ್ಕಿಂತ ಅಥವಾ ಈ ಗದ್ದಲ ಆಗೋದಕ್ಕಿಂತ ನಮಗೇನು ಬೇಕಾಗ್ಯದ ಇನ್ನೂ ಒಟ್ಟು ನಮ್ಮ ಕ್ಷೇತ್ರದಲ್ಲಿ ಯಾವುದೂ ಅಭಿವೃದ್ಧಿನೇ ಇಲ್ಲ. ಹತ್ತು ವರ್ಷ ಆಯಿತು ಒಂದು ರೋಡ್ ಇಲ್ಲ, ಇನ್ನೂ ತನಕ ಒಬ್ಬರು ಒಂದು ರೋಡ್ ಹಾಕಿಲ್ಲ. ಆದ್ರೆ ಅವು ಕಂಪ್ಲೀಟ್ ರೋಡ್ ಮಾಡಿ ನಮ್ಗೆ ಅಭಿವೃದ್ಧಿಗೆ ಹಣ ಕೊಡಲಿ ಸಾಕು. ನಮ್ಮ ನಮ್ಮ ಬೇಡಿಕೆ ಮಾತ್ರ ಇಷ್ಟೇ ಇದೆ.
ಓಕೆ.